ಸಂಬಂಧಪಟ್ಟಂತೆ ನನಗೆ ಅವಕಾಶ ಸಿಗಬೇಕು ಅನ್ನುವಂಥ ಭಾವನೆಗಳನ್ನು ಸ್ನೇಹಿತ ಮಾಜಿ ಶಾಸಕರಂಥ ರಘುಪತಿ ಭಟ್ರು ಈಗಾಗಲೇ ಹಲವು ಬಾರಿ ರಾಜ್ಯದ ನಾಯಕರ ನಡುವೆಯೂ ಕೂಡ ಹೇಳಿದ್ದಾರೆ. ಯಾವುದೇ ದುಡುಕಿನ ತೀರ್ಮಾನವನ್ನು ತೆಗೆದುಕೊಳ್ಬೇಡಿ ಅನ್ನುವಂಥ ಮಾತನ್ನು ನಾನು ಅವ್ರ ಜೊತೆಗೆ ಸುದೀರ್ಘವಾಗಿ ನಿನ್ನೆಯಿಂದಲೂ ಮಾತುಕತೆಯನ್ನು ಮಾಡಿ ಹೇಳ್ತಾ ಇದ್ದೇನೆ. ಸಾಕಷ್ಟು ಭಾವನೆಗಳ ಭಾವನಾತ್ಮಕ ಸಂಗತಿಗಳನ್ನು ನಮ್ಮ ಮುಂದೆ ಹೇಳಿದ್ದಾರೆ. ಅವರ ಎಲ್ಲ ಭಾವನೆಯ ಜೊತೆಯಲ್ಲಿ ನಾನು ಖಂಡಿತ ಇದ್ದೇನೆ. ಪಕ್ಷದ ವಿರುದ್ಧ ಅಥವಾ ಪಕ್ಷ ಬಿಟ್ಟು ತೆಗೆದುಕೊಳ್ಳುವಂಥ ನಿರ್ಣಯದ ಜೊತೆಗೆ ನಾನು ಇಲ್ಲ ಅನ್ನುವಂಥದ್ದನ್ನು ಅವ್ರಿಗೆ ಸ್ಪಷ್ಟಪಡಿಸಿದ್ದೇನೆ. ಖಂಡಿತ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ತನಗೆ ಟಿಕೆಟ್ ತಪ್ಪದಾಗಲೂ ಕೂಡ ಅವರು ಪಕ್ಷಕ್ಕೆ ತೊಂದರೆ ಆಗುವಂಥ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಂಡಿರಲಿಲ್ಲ. ಪಕ್ಷದ ಒಬ್ಬ ಒಳ್ಳೆಯ ಕಾರ್ಯಕರ್ತನಾಗಿ ಪಕ್ಷದ ಗೆಲುವಿಗೆ ಬೇಕಾದಂಥ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡೇ ಪಕ್ಷದ ಗೆಲುವಿಗೆ ಶ್ರಮಿಸಿದರು. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿಯೂ ಕೂಡ ಪಕ್ಷದ ನಿಲುವಿಗೆ ಬದ್ಧರಾಗಿರಬೇಕು ಅನ್ನುವಂಥ ಮಾತನ್ನು ಅವರಿಗೆ ನಾನು ಸ್ಪಷ್ಟಪಡಿಸಿದ್ದೇನೆ. ಒಂದು ಪೂರಕವಾದಂಥ ನಿರ್ಣಯ ಆಗಲೇಬೇಕು ಅನ್ನುವಂಥದ್ದು ಕೂಡ ಅವ್ರ ಗಮನಕ್ಕೆ ತಂದಿದೆ. ದುಡುಕಿನ ನಿರ್ಧಾರಗಳು ಒಳ್ಳೆಯದನ್ನು ತರೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದೆ. ಪೂರ್ತಿ ಕನ್ವಿನ್ಸ್ ಆಗಿದ್ದಾರೆ ಅಂತ ನಂಗೆ ಅನಿಸೋದಿಲ್ಲ. ಆದರೆ ಸಮಯ ಇದೆ. ಅವರು ಹೇಳಿರುವಂಥ ಹಲವು ಸಂಗತಿಗಳನ್ನು ಇವತ್ತೇ ನನ್ನ ರಾಜ್ಯದ ಅಧ್ಯಕ್ಷರಿಗೆ ಮತ್ತು ಉಳಿದಂಥ ಪ್ರಮುಖರಿಗೆ ಮಾತನಾಡಿ ಅವರಿಗೆ ಯಾವ ರೀತಿ ಮನವೊಲಿಸಲಿಕ್ಕೆ ಅವಕಾಶ ಇದೆ, ಪರ್ಯಾಯ ವ್ಯವಸ್ಥೆಗಳನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲದನ್ನು ಕೂಡ ರಾಜ್ಯದ ಪ್ರಮುಖರ ಜೊತೆಗೆ ಇವತ್ತು ರಾತ್ರಿನೇ ಮಾತಾಡ್ತೇನೆ. ಅವ್ರು ಹೇಳಿರುವಂಥ ಎಲ್ಲ ಸಂಗತಿಯನ್ನು ರಾಜ್ಯದ ಜೊತೆಗೆ ಮಾತಾಡ್ತೇನೆ. ಒಟ್ಟಾರೆ ಅವರ ಭಾವನೆಯ ಜೊತೆಗೆ ನಾವಿದ್ದೇವೆ. ಆದರೆ ಪಕ್ಷ ಬಿಟ್ಟು ಇನ್ಯಾವುದೋ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ನಾನು ನಿರ್ಧಾರದಲ್ಲಿ ನಾವಿಲ್ಲ.
ಹೊಸ ಪರಿಪಾಠ ಆಯ್ತಾ ಅಂತ ಒಂದು ಕರಾವಳಿಗೊಂದು ಯಾವಾಗಲೂ ಇರುವಂಥದ್ದು ಈ ಭಾಗದಲ್ಲಿ.
ಅಲ್ಲ, ಸಹಜ ಒಂದು ಟಿಕೆಟ್ ಹಂಚಿಕೆ ಮತ್ತು ಹೊಂದಾಣಿಕೆಯ ಸೀಟ್ನಲ್ಲಿ ಹೊಂದಾಣಿಕೆ ಜೆ ಡಿ ಎಸ್ ಜೊತೆಗೆ ಆಗಿದ್ದರಿಂದ ಸಹಜವಾಗಿ ಕರಾವಳಿಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಕೆಲವು ಸರಿ ತೀರ್ಮಾನಗಳು ಬಂದಾಗ ಈ ರೀತಿಯ ಅನಿವಾರ್ಯ ತೀರ್ಮಾನಗಳು ಆಗಿರ್ಬೋದು. ಒಂದು ಸರಿ ತೀರ್ಮಾನ ಆದ ನಂತರ ಅದ್ರ ಬಗ್ಗೆ ತುಂಬ ಚರ್ಚೆಗಳು ಮಾಡುವಂಥ ಪ್ರಶ್ನೆ ಇಲ್ಲ. ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಏನು ಸಹಕಾರ ಬೇಕು, ಮುಂದಿನ ಹದಿನೈದು ದಿನದಲ್ಲಿ ಅದಕ್ಕೆ ಬೇಕಾದಂಥ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಇದಕ್ಕೆ ಬರ್ತದೆ. ಆ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳು ಪ್ರಾರಂಭ ಆಗಬೇಕಾಗಿದೆ. ಲೋಕಸಭಾ ಚುನಾವಣೆಗಳು ಇದೀಗ ಮುಗ್ದಿದೆ, ಇನ್ನೂ ಅದರ ಬಿಸಿಯಿಂದನೇ ಹೊರಗೆ ಬಂದಿಲ್ಲ ನಾವು. ಈಗ ಈ ಚುನಾವಣೆಗೆ ಮತ್ತೊಮ್ಮೆ ಕಾರ್ಯಕರ್ತರನ್ನು ಸಿದ್ಧ ಮಾಡಬೇಕು. ಆ ಸಿದ್ಧತೆಯನ್ನು ಈಗಾಗಲೇ ರಾಜ್ಯದಲ್ಲಿ ಆರಂಭ ಮಾಡಿದ್ದೇವೆ.